ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದು ಏನಪ್ಪಾ ಅಂದ್ರೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆಗೆ ಸಂಬಂಧಿಸಿರ್ತಕ್ಕಂಥ ಒಂದು ಸುದ್ದಿ. ಹೌದು, ತಾಳಿಕೋಟೆ ಅಲ್ಲಿ ಇರ್ತಕ್ಕಂಥ ಒಂದು ಮಾದರಿ ವಸತಿ ನಿಲಯದಲ್ಲಿ ಆದರ್ಶನೀಯ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ಕುರಿತು ನಾನು ನಿಮ್ಮ ಮತ್ತೆ ಹಂಚ್ಕೊಳ್ಳಿಕ್ಕೆ ಬಂದಿರತಕ್ಕಂಥದ್ದು. ಏನದು ವಿಷಯ? ಏನು, ವಿಜಯಪುರ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಮಹೇಶ್ ಪೋತದಾರ್ ಹಾಗೂ ಏನು ಮುದ್ದೇಬಿಹಾಳ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಬಿಜಿ ಮಠ್ ಮೇಡಮ್ ಅವರು ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ಒಳ್ಳೆಯ ರೀತಿಯ ಕಾರ್ಯಕ್ರಮವನ್ನ ತಮ್ಮ ವಸತಿ ನಿಲಯದಲ್ಲಿ ಮಾಡಿರ್ತಕ್ಕಂಥದ್ದು. ಅದು ವಿದ್ಯಾರ್ಥಿಗಳಿಗೆ ತುಂಬಾನೇ ಮಾದರಿಯಾಗಿರ್ತಕ್ಕಂಥದ್ದು, ಒಳ್ಳೆಯ ಆದರ್ಶನೀಯ ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಾನೂ ನಾವು ಹೇಳ್ಬೋದು. ಹೌದು, ಯಾವ ಉದ್ದೇಶಕ್ಕಾಗಿ ಮತ್ತು ಏನು ವಿಶೇಷತೆಗಾಗಿ ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಇಲ್ಲಿ ನೋಡೋಣ. ಇಲ್ಲಿ ಅಧಿಕಾರಿಗಳ ನಡೆ ವಸತಿ ನಿಲಯಗಳ ಕಡೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಅಲ್ಲಿ ಮಕ್ಕಳಿಗೆ ಸ್ವಚ್ಛತಾ ಅಭಿಯಾನವನ್ನು ಕೂಡ ಅಲ್ಲಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ ಕೇವಲ ನಾವು ಕಾರ್ಯಕ್ರಮವನ್ನು ಮಾಡಿ ಬಿಟ್ವಿ ಅಂತಕ್ಕಂಥದ್ದಾಗಬಾರ್ದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಉಲ್ಲಾಸ, ಉತ್ಸಾಹ, ಅದ್ರ ಜೊತೆಗೆ ಒಂದು ಒಳ್ಳೆಯ ಚೈತನ್ಯವನ್ನು ತುಂಬತಕ್ಕಂಥ ಒಂದು ಕೆಲಸವನ್ನ ಈ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಸಮಾಜ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಅವರ ಒಂದು ಸಹಯೋಗದಲ್ಲಿ ಕಾರ್ಯಕ್ರಮ ನಡೆದಿದ್ರು ಕೂಡ ವಿವಿಧ ಇಲಾಖೆಯ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಏನದು ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಏನೇನು ಮಾಡಿದ್ರು? ಏನು ವಸತಿ ನಿಲಯ ಕಡೆ ಏನು ಅಧಿಕಾರಿಗಳ ನಡೆಯಾಗಿತ್ತಲ್ಲ, ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರ್ತಕ್ಕಂತಹ ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರದ ಉಪನಿರ್ದೇಶಕರಾಗಿರ್ತಕ್ಕಂಥ ಮಹೇಶ್ ಪೋದ್ದಾರ್ ಅವರು ಸರ್ಕಾರಿ ಸೌಲಭ್ಯಗಳನ್ನ ವಿದ್ಯಾರ್ಥಿಗಳು ಯಾವ ರೀತಿ ಉಪಯೋಗ ಮಾಡ್ಕೋಬೇಕು, ಅದ್ರ ಜೊತೆಗೆ ಯಾವ ರೀತಿ ಮಕ್ಕಳ ಬೆಳವಣಿಗೆ ಅಭಿವೃದ್ಧಿಕರವಾಗಿರ್ಬೇಕು ಅಂತಕ್ಕಂಥ ಮಾತನ್ನ ತಿಳಿಸಿದ್ರು. ಆ ನಂತರ ಮಕ್ಕಳ ಕೆಲವೊಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡ್ತಕ್ಕಂಥದ್ದು ಕಣ್ಣಿಗೆ ಸೊಬಗಾಗಿತ್ತು. ಏನೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು? ಕೇವಲ ಕುಣಿತ ಹಾಡು ಇಷ್ಟೇ ಆಗಿರ್ಲಿಲ್ಲ, ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳು ಕೊಟ್ಟಿರ್ತಕ್ಕಂತಹ ಒಂದಿಷ್ಟು ನೃತ್ಯ ಪ್ರದರ್ಶನಗಳು ಏನಾಗಿದ್ವಪ್ಪ ಅಂದ್ರೆ ನೋಡುಗರಿಗೆ ಕಣ್ಮನ ಸೆಳೆಯೋದಷ್ಟೇ ಅಲ್ಲ, ಭಾವನಾತ್ಮಕವಾಗಿ ತಲ್ಲೀನರಾಗ ಆ ರೀತಿ ತಮ್ಮ ಪ್ರದರ್ಶನವನ್ನ ಮಕ್ಕಳು ಮಾಡಿರ್ತಕ್ಕಂಥದ್ದು. ಅಲ್ಲಿ ಏನು ನಮ್ಮ ಡಾಕ್ಟರ್ BR Ambedkar ಅವರ ಜೀವನವನ್ನು ತೋರಿಸಿದ್ರು, ಸೈನಿಕರ ಜೀವನವನ್ನು ತೋರಿಸಿದ್ರು, ಜನಪದರ ಕೆಲವೊಂದಿಷ್ಟು ಭಾವನೆಗಳನ್ನ ಅಲ್ಲಿ ಪ್ರಸ್ತುತಪಡಿಸಿದ್ರು. ಇದರ ಜೊತೆಗೆ ಇನ್ನೂ ಇತರ ಕಾರ್ಯಕ್ರಮಗಳನ್ನ ಮಕ್ಕಳು ಕೊಟ್ಟಿರ್ತಕ್ಕಂಥದ್ದು. ಮಕ್ಕಳ ಜೊತೆಗೆ ಮಹೇಶ್ ಪೋದ್ದಾರ್ ಅವರು ತಾವು ಕೂಡ ಮಕ್ಕಳಾಗಿ ಅಲ್ಲಿಯೂ ಕೂಡ ತಮ್ಮ ಒಂದು ಗಾಯನವನ್ನು ಕೂಡ ತೋರಿಸಿ ತಮ್ಮ ಕಲಾತ್ಮಕವಾಗಿರ್ತಕ್ಕಂತಹ ಪ್ರದರ್ಶನವು ಕೂಡ ಮಕ್ಕಳ ಮುಂದೆ ಪ್ರಸ್ತುತಪಡಿಸಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಏನು ಮಹೇಶ್ ಪೋದಾರ್ ಅವರು ಕೇವಲ ಒಬ್ರು ಅಧಿಕಾರಿಗಳಾಗಿ ಮಾತ್ರ ಅಲ್ಲ, ಅವರೊಬ್ರು ಸಾಹಿತಿ ಕೂಡ ಹೌದು. ಯಾಕಂದ್ರೆ ತಾವೇ ಬರೆದು ಬಿಟ್ಟು ತಾವೇ ಹಾಡ್ತಕ್ಕಂಥದ್ದು ನಾವು ಕಂಡಿರ್ತಕ್ಕಂಥದ್ದು.
ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಡಾಕ್ಟರ್ BR Ambedkar ಅವರ ಕುರಿತು ಗಾಯನವನ್ನ ಹಾಡಿದ್ರು. ಹಾಗಾದ್ರೆ ಈ ಹಾಸ್ಟೆಲ್ ಯಾವುದು? ಎಲ್ಲರಿಗೂ ಕೂಡ ಕೌತುಕಮಯವಾಗಿರ್ತಕ್ಕಂಥದ್ದು. ಆದ್ರೆ ಹಾಸ್ಟೆಲ್ ಬಂದ್ಬಿಟ್ಟು ಡಾಕ್ಟರ್ BR Ambedkar matric ಪೂರ್ವ ಬಾಲಕರ ವಸತಿ ನಿಲಯ ತಾಳಿಕೋಟೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು. ಈ ಹಾಸ್ಟೆಲ್ ಕುರಿತು ಇನ್ನೂ ಹಲವು ರೀತಿಯ ವಿಶೇಷತೆಗಳನ್ನ ನಾವು ಕಾಣಬಹುದು. ಯಾಕಪ್ಪ ಅಂದ್ರ ಇದು ಜಿಲ್ಲೆಯಲ್ಲಿ ಒಂದು ಮಾದರಿ ಹಾಸ್ಟೆಲ್ ಆಗಿ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಉತ್ತಮ ರೀತಿಯ ಅಭಿವೃದ್ಧಿ ಪಥದಲ್ಲಿ ಹೋಗಿ ಮಕ್ಕಳ ಬೆಳವಣಿಗೆಗೆ ಸರ್ವತೋಮುಖ ಬೆಳವಣಿಗೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಈ ಹಾಸ್ಟೆಲ್ ಸಿಬ್ಬಂದಿಗಳು ಕೂಡ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಇಲ್ಲಿ ಕೇವಲ ನೃತ್ಯ ಪ್ರದರ್ಶನ ಅಷ್ಟೇ ಅಲ್ಲ, ಮಕ್ಕಳಿಗಾಗಿ ಗಾಯನವನ್ನು ಕೂಡ ಮಾಡಿರ್ತಕ್ಕಂಥದ್ದು, ಪ್ರಬಂಧಗಳನ್ನು ಕೂಡ ಬರೆಸಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಇನ್ನೂ ಇತ್ಯಾದಿ ಮಕ್ಕಳಿಗೆ ಸಕಾರಾತ್ಮಕವಾಗಿ ಬೆಳವಣಿಗೆಗೆ ಏನೆಲ್ಲ ಅವಶ್ಯಕತೆ ಇತ್ತು ಆ ಕೆಲವೊಂದಿಷ್ಟು ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅಧಿಕಾರಿಗಳ ನಡೆ ವಸತಿ ನಿಲಯಗಳ ಕಡೆ ಅಂತಕ್ಕಂಥ ಒಂದು ಏನ್ ಕಾರ್ಯಕ್ರಮ ಮಾಡಿದ್ರಲ್ಲ ಇಲ್ಲಿ ಮಾಡಿರ್ತಕ್ಕಂಥದ್ದು. ಮಕ್ಕಳು ಸಂತೋಷಭರಿತರಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನ ತುಂಬಾನೇ ಯಶಸ್ವಿಯಾಗಿ ಮಾಡಿಕೊಟ್ರು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಒಳ್ಳೆ ರೀತಿಯ ಸ್ವಚ್ಛತಾ ಅಭಿಯಾನವನ್ನು ಕೂಡ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತೀವಿ. ಅಧಿಕಾರಿಗಳು ಮತ್ತು ಮಕ್ಕಳು ಒಬ್ಬರಿಗೊಬ್ಬರು ಪರಸ್ಪರ ಒಳ್ಳೆಯ ರೀತಿಯಲ್ಲಿ ಈ ಒಂದು ಯಶಸ್ಸಿಗಾಗಿ ಶ್ರಮಿಸಿದ್ರು. ಆನಂತರ ಯೋಗಾಸನವನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಯೋಗ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು, ಯೋಗಕ್ಕಾಗಿ ನಾವು ಯಾವ ರೀತಿಯಾಗಿ ನಮ್ಮನ್ನ ದೈಹಿಕವಾಗಿ ಸದೃಢರಾಗಲಿಕ್ಕೆ ತೊಡಗಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಅಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ತೋರಿಸಿರ್ತಕ್ಕಂಥದ್ದು. ಇವೆಲ್ಲವನ್ನು ನೋಡಿದಾಗ ನಮಗನ್ಸುತ್ತ ಇಂಥ ಉತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮ ತುಂಬಾನೇ ವಿದ್ಯಾರ್ಥಿಗಳಿಗೆ ಆದರ್ಶನೀಯವಾಗಿರ್ತಕ್ಕಂಥದ್ದು, ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಮಕ್ಕಳ ಬೆಳವಣಿಗೆ ತುಂಬಾನೇ ಹಿತವಾಗಿರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಮತ್ತು ಸಾಕಷ್ಟು ರೀತಿಯ ಹಲವು ಕಾರ್ಯಕ್ರಮಗಳನ್ನು ಮಹೇಶ್ ಪೋದ್ದಾರ್ ಅವರು ಹಾಗೂ BG Math ಅವರ ನೇತೃತ್ವದಲ್ಲಿ ಈ ಹಿಂದೆ ಕೂಡ ನಡೆದಿರ್ತಕ್ಕಂಥದ್ದು. ಸೊ ಇವರ ಈ ಒಂದು ಕೆಲವೊಂದಿಷ್ಟು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂಗ ನಾವು ಹೇಳ್ತಾ ಹೋದ್ರು ತುಂಬಾನೇ ಆಗುತ್ತೆ. ಅದನ್ನ ಕೇವಲ ಈ ಒಂದು ಹಾಸ್ಟೆಲ್ ನಲ್ಲಿ ಏನ್ ಡಾಕ್ಟರ್ BR Ambedkar matric ಪೂರ್ವ ಬಾಲಕರ ವಸತಿ ನಿಲಯ ತಾಳಿಕೋಟೆ ಏನಿದೆಲ್ಲ, ಕೇವಲ ಈ ಒಂದು ಹಾಸ್ಟೆಲ್ ಸಂಬಂಧಪಟ್ಟಂಗೆ ನಾ ಹೇಳ್ಬೇಕಪ್ಪ ಅಂದ್ರೆ ಸಾಕಷ್ಟು ಪತ್ರಿಕೆಗಳು ಇವರ ಒಂದು ಈ ಕಾರ್ಯಕ್ರಮದ ಕುರಿತು ಹಾಡಿ ಹೊಗಳಿದರು. ಯಾಕಪ್ಪ ಅಂದ್ರ ಮಕ್ಕಳ ಬೆಳವಣಿಗೆ ಶ್ರೇಯೋಭಿವೃದ್ಧಿಕರವಾಗಿರ್ಲಿ ಅಂತಕ್ಕಂಥ ಉದ್ದೇಶದಿಂದ ಏನ್ ಮಾಡಿದ್ರಲ್ಲ, ಕೇವಲ ಅವರ ಅಧಿಕಾರಿಗಳಾಗಿ ತಮ್ಮ ಸರ್ಕಾರಿ ನೌಕರಿ ಅವಧಿ ಎಷ್ಟೈತೋ ಅಷ್ಟೇ ಮಾಡಬಹುದಾಗಿತ್ತು. ಅದನ್ನು ಹೊರತುಪಡಿಸಿ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಮಕ್ಕಳ ಬೆಳವಣಿಗೆ ದೃಷ್ಟಿಯಿಂದ ತಮ್ಮನ್ನ ಸರ್ವತೋಮುಖವಾಗಿ ತೊಡಗಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿದ್ರೆ ನಿಜವಾಗ್ಲೂ ಕೂಡ ಇದು ಎಷ್ಟೋ ಜನ ಅಧಿಕಾರಿಗಳಿಗೆ ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು. ಒಂದ್ ರೀತಿಯಲ್ಲಿ ಇದನ್ನು ಮಾರ್ಗದರ್ಶನವಾಗಿ ಕೂಡ ಕೆಲವೊಂದಿಷ್ಟು ಜನ ತಗೊಂಡ್ರು ತುಂಬಾನೇ ಒಳಿತಂತನೂ ಹೇಳ್ಬೋದು. ಇಂಥ ಅದ್ಭುತ ಕಾರ್ಯಕ್ರಮ ನಡೆಸಿಕೊಡ್ಬೇಕಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಪೂರ್ವ ಯೋಜನೆಯನ್ನ ಈ ಅಧಿಕಾರಿಗಳು ಹಾಕೊಂಡಿದ್ರು? ಇಷ್ಟ ಒಂದು ಯಶಸ್ವಿ ಪೂರ್ಣ ಕಾರ್ಯಕ್ರಮ ಮಾಡ್ಲಿಕ್ಕೆ ಸುಮ್ನೆ ಆಗಲ್ಲ. ಯಾಕಪ್ಪ, ಅವರೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಯೋಜನೆಗಳನ್ನ ರೂಪಿಸ್ಕೊಂಡಿರ್ತಾರ. ಹಾಗಾದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನ ರೂಪಿಸ್ಕೊಂಡಿದ್ರು ಮತ್ತ ಅದರ ಜೊತೆಗೆ ಏನಪ್ಪಾ ಅಂದ್ರೆ ಯಾವ ಯಾವ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅಂತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ. ವೀಕ್ಷಕರೇ, ನೀವು ನೋಡ್ಬೋದು ಇಲ್ಲಿ ಕಾರ್ಯಕ್ರಮವನ್ನ ಮಾಡ್ಬೇಕಾದ್ರೆ ಯಾವ ಯಾವ ರೀತಿ ಕಾರ್ಯಕ್ರಮ ಮಾಡ್ಬೇಕು ಅಂತಕ್ಕಂಥ ಕೆಲವಷ್ಟು ಪಟ್ಟಿಯನ್ನು ರೆಡಿ ಮಾಡ್ಕೊಂಡಿದ್ರು. ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಏನು ಸಹಾಯಕ ನಿರ್ದೇಶಕರು ಸ್ವಚ್ಛತೆ ಮಾಡ್ಲಿಕ್ಕೆ ಸಲಕರಣೆಗಳನ್ನು ಒದಗಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಗಾಯನ, ಪ್ರಬಂಧ, ಭಾಷಣ ಹಾಗೂ ಇನ್ನಿತರ ಸ್ಪರ್ಧೆ ಮುಂಚಿತವಾಗಿ ಏರ್ಪಡಿಸಿ ಪ್ರಶಸ್ತಿಯಲ್ಲಿ ವಿಜೇತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಬಹುಮಾನವನ್ನು ಕೊಟ್ಟಿರ್ತಕ್ಕಂಥದ್ದು. 10ನೇ ತರಗತಿ ವಿದ್ಯಾರ್ಥಿಗಳು ಏನ್ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತಾರಲ್ಲ ಅದನ್ನ ಕರೆಸಿಬಿಟ್ಟು ಸನ್ಮಾನ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ತಾ ಇದೀವಿ. ಅದ್ರ ಜೊತೆಗೆ ಏನು ನುರಿತ ಯೋಗ ಶಿಕ್ಷಕರಿಂದ ಏನು ಯೋಗ ಕಾರ್ಯಕ್ರಮವನ್ನು ಮಾಡಿಸಿರ್ತಕ್ಕಂಥದ್ದು, ವಾರ್ಷಿಕ ಪರೀಕ್ಷೆಯಲ್ಲಿ ಹೇಳಿದ್ನಲ್ಲ ಅವಾಗ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು SSLC ವಿದ್ಯಾರ್ಥಿಗಳಿಗೆ. ಸದರಿ ವಸತಿ ನಿಲಯದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಬ್ಯಾನರ್ಗಳನ್ನ ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಇನ್ನೂ ಸಾಕಷ್ಟು ರೀತಿಯ ಇವು ಮಾಡಿರ್ತಕ್ಕಂಥದ್ದು ಐತಿ. ಏನು ನೋಡಲ್ ಅಧಿಕಾರಿಗಳು ಬಂದ್ಬಿಟ್ಟು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ತಾ ಇದೀವಿ. ಹಾಗಾದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ನೋಡ್ತಾ ಇದೀವಲ್ಲ, ಸೊ ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಯಾವ ಯಾವ ಅಧಿಕಾರಿಗಳು ಭಾಗವಹಿಸಿದ್ರು ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಇದು ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯಕ್ರಮ ಆದ್ರೂ ಕೂಡ ಇಲ್ಲಿ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಯಾವ ಯಾವ ಅಧಿಕಾರಿಗಳು ಭಾಗವಹಿಸಿದ್ರಪ್ಪ ಅಂದ್ರೆ ಏನು ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಇವರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥದ್ದು. ಇದು ಕಾರ್ಯಕ್ರಮದಲ್ಲಿ ಮೆಂಟರ್ ಆಗಿಬಿಟ್ಟು ಗಿರೀಶ್ ಅಲ್ಕೋಡೆ, ಪುರಸಭೆಯ ಕಂದಾಯ ನಿರೀಕ್ಷಕರಾಗಿರ್ತಕ್ಕಂಥ ಸುರೇಶ್ ಅಮರನ್ ಅವರು, ಪ್ರಾಚಾರ್ಯರಾಗಿರ್ತಕ್ಕಂಥ ಚಂದ್ರಶೇಖರ್ ಸಜ್ಜನ್, ದಲಿತ ಮುಖಂಡರಾಗಿರ್ತಕ್ಕಂಥ ನಾಗೇಶ್ ಕಟ್ಟಿಮನಿ, ಬಸವರಾಜ್ ಕಾಮಗೊಂಡ್ ಹಾಗೂ ಏನು ಹಾಸ್ಟೆಲ್ ನಿಲಯ ಪಾಲಕರುಗಳಾಗಿರ್ತಕ್ಕಂಥ SG Walikar, SN Mallade, NV Kori, SM Kalaburgi, SM Basgi, NS Gurugunti, MS Talikoti, Vani Hanagandi, Renuka Patil, Srikanth Salagar, ಇನ್ನು ಸಿಬ್ಬಂದಿಗಳಾಗಿರ್ತಕ್ಕಂಥ ಮಂಜುನಾಥ್ ನರಸನಗಿ, ನವೀನ್ ಇಜೇರಿ, ಶ್ರೀನಿವಾಸ್ ಅಂಗಡಿ, ರಾಮನಗೌಡ ಮಟ್ನೂರ್ ಹಾಗೂ ಸಾಕಷ್ಟು ಜನ ಏನು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ವಿದ್ಯಾರ್ಥಿಗಳು ಕೂಡ ಗುರುತಿಸ್ಕೊಂಡಿರ್ತಕ್ಕಂಥದ್ದು ನಾವು ಕಾಣಬಹುದು. ಇಂಥ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಸಿಕೊಟ್ಟು ಏನ್ ಮಾಡಿದ್ರಪ್ಪ ಅಂದ್ರ ಅದ್ಭುತವಾಗಿರ್ತಕ್ಕಂಥ ಆದರ್ಶನೀಯ ಮತ್ತು ಸ್ಫೂರ್ತಿದಾಯಕವಾಗಿ ನಡ್ಕೊಂಡಿರ್ತಕ್ಕಂಥ ಈ ಅಧಿಕಾರಿಗಳ ನಡೆ ತುಂಬಾನೇ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಇಂಥ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ತಮ್ಮ ಮುಂದೆ ಅದನ್ನು ಪ್ರಸ್ತುತಪಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾರೆ JOURNALIST HANAMANTH AIHOLE. ನಮಸ್ಕಾರ.